ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಮೇಡಮ್ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
Yes sir, fine.
Madam ಬನ್ನಿ, ಇವತ್ತಿನ ವಿಡಿಯೋದಲ್ಲೆಲ್ಲ ಸ್ವಲ್ಪ ಹೊಸ ವೆರೈಟಿಗಳನ್ನೆಲ್ಲ ನಮ್ಮ ಕಸ್ಟಮರ್ಗೋಸ್ಕರ ತರಿಸಿದ್ರಿ. ಈ ಸಲ ಡಿಫ್ರೆಂಟಾಗಿ ಕೊಡೋಣ ಅಂದ್ಬಿಟ್ಟು ಇದು ಮಾಡ್ತೀವಿ. ಅದಕ್ಕೂ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತೊಗೊಂಬಿಡೋಣ ಮೇಡಮ್.
Yes sir.
ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯರ್ ಹೊಡಿತಾರೆ. ಜೊತೆಗೆ Rajatha Complex, ನಮ್ಮ Rajatha Complex ಎಂಟ್ರಿ ಆದಾಗ ಆ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ, ಮೇಲೆ ಕೆಳಗೆ ಎಲ್ಲೂ ಬರಲ್ಲ. ಆ ಮೆಟ್ಲು ಹತ್ತಿ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಇನ್ನೊಂದು ವಿಷಯ ಮೇಡಮ್ ಅಂದರೆ, ದಯವಿಟ್ಟು ನಮ್ಮ ಚಾನಲ್ನ ಕೊನೆವರೆಗೂ ನೋಡಿ ಪ್ಲೀಸ್, ರಿಕ್ವೆಸ್ಟ್ಲಿ. ಏನಕ್ಕೆ ಅಂತಂದರೆ ನಾನು ಸೆಂಟ್ರ್ನಲ್ಲಿ ನಿಮಗೆ ಆಫರ್ಸ್ಗಳು ಮತ್ತು ಇದನ್ನೆಲ್ಲ ಸ್ವಲ್ಪ ಮೆನ್ಷನ್ ಮಾಡ್ತಾ ಇದ್ದೀನಿ, ಹಾಗಾಗಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಖುಷಿ ಖುಷಿಲಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ 3,000ರಿಂದ 5,000 ರೂಪಾಯಿ ಒಳಗಡೆ ಬರ್ತಕ್ಕ, ಐದಲ್ಲ 6,000 ರೂಪಾಯಿವರೆಗೂ ತೋರ್ತೀನಿ ಸಲ. 3,000 ರೂಪಾಯಿಂದ 6,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರ್ತೀನಿ, ನೋಡೋಣ ಬನ್ನಿ.
ಹೌದು
ನೋಡಿ, ಈಗ ಫಸ್ಟಿಗೆ ನಾನು 3,000 ರೂಪಾಯಿ ರೇಂಜಲ್ಲಿ ಬರ್ತಕ್ಕಂಥ ವೆರೈಟಿನ ತೋರಿಸ್ತೀನಿ. ಇದು 3,000 rupees range sari, ಕುಟ್ಟು ಕಾಂಟ್ರಾಸ್ಟ್ ಬರುತ್ತೆ ಮೇಡಮ್.
sir, ಆ ಕಲರ್, ಆ Colour.
ಯಾವ್ದು ತೋರಿಸ್ತೀನಿ? ಇದು ತೋರ್ತೀರಾ madam?
Yes, ಸಾರಿ.
yes, okay madam, ಆಯಿತು, ಇರಲಿ ಮೇಡಮ್. ಯಾಕಂತಂದರೆ ಈಗ ನಿಮಗೆ ಯಾವ್ದು ಬೇಕು ಅದನ್ನೇ ತೋರಿಸೋಣ. ಇದು ಬಂದು ಕುಟ್ಟು ಕಾಂಟ್ರಾಸ್ಟ್ ಸಾರಿ ಮೇಡಮ್. ಅಂದರೆ ಕಂಪ್ಲೀಟ್ ಬಾಡಿ ಡಿಫ್ರೆಂಟಾಗಿ ಬರುತ್ತೆ, ವೆರೈಟಿನೂ ಕೂಡ ಭಾಳ ಲೇಟೆಸ್ಟ್ ಆಗಿದೆ.
ಹಾಂ,
ಬೆಲೆನೂ ಕೂಡ ನಿಮಗೆ 3,000 ರೂಪಾಯಿ ರೇಂಜಲ್ಲಿರುತ್ತೆ.
Super.
Colour combination design, yes madam.
ನಿಮ್ಮದು ಆನಂದ ಬ್ಲೂ ಅಂತ ಹೇಳ್ತಾರಲ್ಲ ತಾನೆ ಸರ್ ಕಲರ್?
ಈ ಕ್ವಾಲಿಟಿ ಫೀಲ್ ಮಾಡಿದ್ರೆ ನಿಮಗೆ ಸೇಮ್ ಪ್ಯೂರ್ ಥರನೇ ಫೀಲ್ ಆಗುತ್ತೆ. ಬಟ್ ನಾವು ಇರೋ ರಿಯಾಲಿಟಿನೇ ಹೇಳಿನೇ ಕೊಡ್ತೀನಿ. ಇದು ಪ್ಯೂರ್ ಬರಲ್ಲ, ಮಿನಿ ಕಂಚಿ ಸಾರಿ, 3,000 ರುಪೀಸ್ ಬೆಲೆ, ವಿತ್ ಕಟ್ಟು ಕೂಡ ಆಗಿದೆ ನೋಡಿ ಮೇಡಮ್. ಎಲ್ಲ ಫ್ರೆಶ್ ಸ್ಟಾಕ್ ಬರುತ್ತೆ ನಿಮಗೆ. ಬೆಲೆನೂ ಕೂಡ ತುಂಬ ರೀಸನಬಲ್ ನೋಡಿ.
ವಾವ್, ವೈಟ್ ಕಲರ್ ಇದೆ ಸರ್.
ಎಲ್ಲ ಕಲರ್ಸು ಇದೆ ಮೇಡಮ್ ಇದರಲ್ಲಿ ನೋಡಿ. ಹೆವಿ ಬ್ಲೂ ಇದೆ, ಪ್ರತಿಯೊಂದು ಕಲರ್ಸು ಬರುತ್ತೆ ನೋಡಿ. ಎಲ್ಲ ಥರ ಕಲರ್ಸ್ ನೋಡಿದೆ. ಸ್ಕೈ ಬ್ಲೂ ವೆರೈಟಿ ಆಗಿದೆ ಸಾರೀಸು. ಬನ್ನಿ ಖರೀದಿ ಮಾಡಿ. Super saris, 3,000 rupees range madam.
Yes, so friends ನೋಡ್ತಾ ಇದ್ರಲ್ಲ, 3000 ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಯಾರಿಗಾದ್ರೂ ಬೇಕಂದ್ರೆ ಬನ್ನಿ ನೋಡಿ ಖರೀದಿ ಮಾಡಿ. ವಾವ್ ಸರ್, ಕೈಯಲ್ಲಿರೋ ಸೀರೆ ಸೂಪರ್ ಆಗಿದೆ.
ಮೇಡಮ್ ಸಖತ್ತಾಗಿದೆ sari, Bentex border with body lines. ಇದೊಂದು 50-50 ರೇಷ್ಮೆ ಮೇಡಮ್ ಅಂದರೆ ಸೂಪರ್ ಸಾರಿ. ಬೆಲೆ ಬಂದು ಮೇಡಮ್ ನಿಮಗೆ 3,500 rupees madam.
3 1500.
500, 3500 ರೂಪಾಯಿ ಬರುತ್ತೆ. ಕಲರ್ಸ್ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ನೋಡಿ, complete latest ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್.
Yes
3500 ರೂಪಾಯಿಗೆ ಬ್ಯೂಟಿಫುಲ್ ಕಲೆಕ್ಷನ್ ಮೇಡಮ್ ಇದು ನೋಡಿ,
yes. So friends, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ನಿಮಗೆ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾ ಯುನೀಕ್ ಆ್ಯಂಡ್ ಬ್ಯೂಟಿಫುಲ್ ಆಗಿರುವಂಥ ವೆರೈಟಿ ಇದಾಗಿರುತ್ತೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ. ವೆರೈಟಿನೂ ಕೂಡ ಭಾಳ ಭಾಳ ಚೆನ್ನಾಗಿ ಬರುತ್ತೆ ಮೇಡಮ್. ಎಲ್ಲ ವೆರೈಟಿ ಕೂಡ ಲೇಟೆಸ್ಟ್ ನೋಡಿ, ಕಂಪ್ಲೀಟ್ ಡಿಸೈನರ್ ಫ್ಯಾನ್ಸಿಯಾಗಿ ಬರುತ್ತೆ ಕಲರ್ಸ್ಗಳು. 3500 ರುಪೀಸ್ಗೆ super worthy saree, beautiful saree madam ಇದು ನೋಡಿ. ಬನ್ನಿ ಖರೀದಿ ಮಾಡಿ, ಸಖತ್ ಐಟಮ್ಸ್
ಎಸ್, ಎಲ್ಲ ಸೀರೆಗಳು ಸೂಪರ್ ಆಗಿದೆ sir.
ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ. ಈ ಕಲರ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ ಕೂಡ ಸೂಪರ್ ಆಗಿ ಬರುತ್ತೆ.
Yes sir, done sir.
Reels madam ನೋಡಿ, ಈಗ ಮತ್ತೆ ಬಂತು 50-50 ರೇಷ್ಮೆ.
ಓಕೆ,
ಇದು ಬಂದು 50-50 ರೇಷ್ಮೆ. ಕಲರ್ಸು ಕಾಂಬಿನೇಷನ್ಸ್ ಎಲ್ಲ ಕಂಪ್ಲೀಟ್ ಡಿಸೈನರ್ ಆಗಿ ಬರುತ್ತೆ. ಕಾಂಟ್ರಾಸ್ಟ್ಗಳೆಲ್ಲ complete pastel contrast madam.
wow, ಚೆನ್ನಾಗಿದೆ sir.
Dark colour ಸಾರಿಗೆ ಕಂಪ್ಲೀಟ್ ಪೇಸ್ಟಲ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ಒಂದೊಂದು ಸಾರಿನೂ ಕೂಡ ಸೂಪರ್ ಆಗಿದೆ. ಬೆಲೆನೂ ಕೂಡ ತುಂಬ ರೀಸನಬಲ್, 3800 ರೂಪಾಯಿ ಮೇಡಮ್.
3800.
3800 ರೂಪಾಯಿ. ಜೊತೆಗೆ ನಮ್ಮಲ್ಲಿ ನೀವು 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕೊಡ್ತೀವಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು. ಜೊತೆಗೆ 1500 ರೂಪಾಯಿ ಸಾರಿ ಒಂದು ಗಿಫ್ಟ್ ಆಗಿ ಕೊಡ್ತೀವಿ. ಬನ್ನಿ ಖರೀದಿ ಮಾಡಿ, ಸೂಪರ್ ಸಾರೀಸ್. ಆ ಕಲರ್ ಕಾಂಟ್ರಾಸ್ಟ್ ಕೂಡ ಅಬ್ಸರ್ವ್ ಮಾಡಿ ಮೇಡಮ್. ನಾನು ಹೇಳೋದು ಬೇಡ, ಒಂದೊಂದು ಸಾರಿನ ಹೇಗಿದೆ ಅಂತ ನೀವೇ ನೋಡ್ಬಿಟ್ಟು ಹೇಳಿ. ನೋಡಿ
ಹ್ಞೂ <laughs>
ಹೇಗಿದೆ ಸಾರೀಸ್, ಕಲರು, ಕಾಂಟ್ರಾಸ್ಟು, ಡಿಸೈನ್ಸು ಮಸ್ತ್ ಇದೆ ಮೇಡಮ್.
ಹ್ಞೂ
ನೋಡಿ ಎಲ್ಲ ಕಂಪ್ಲೀಟ್ ನ್ಯೂ ಡಿಸೈನ್ಸ್.
ಎಸ್. ಸೊ ಫ್ರೆಂಡ್ಸ್, ನಿಮಗೇನಾದರೂ ಈ ಸೀರೆಗಳೆಲ್ಲ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು most beautiful and unique collection. ಎರಡು ಚೆನ್ನಾಗಿದೆ <laughs> ಈ ಕಲರ್.
ನೀವು ಯಾವ್ದು ಹೇಳೋದು ಇದೇ ಹಾಕ್ಬಿಡೋಣ ಮೇಡಮ್ರೆ.
ಎಸ್,
ವಾವ್ ಸೂಪರ್, ಎಲ್ಲರೂ ಇಷ್ಟಪಟ್ಟು ಉಡೋ ಕಲರ್ ಮೇಡಮ್ ಇದು. ಸಖತ್ತಾಗಿದೆ ಮೇಡಮ್ರೆ. ಬೆಲೆ ಏನು ರೇಟ್ ಇದೆ? 4000 ರೂಪಾಯಿ ಮೇಡಮ್. ಸಖತ್ತಾಗಿದೆ ಮೇಡಮ್, ಕೊಟ್ಟು ಬ್ಯೂಟಿಫುಲ್, ಸಖತ್ ಸಾರಿ ಮೇಡಮ್.
ಗ್ರ್ಯಾಂಡ್ ಆಗಿದೆ ಸರ್.
ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ ಹೆಂಗಿದೆ ಅಂತ. ಕಲರ್ ನೋಡ್ತಿದ್ದಂಗೆ ಸಾರಿ ಉಡಬೇಕು ಅನ್ಸ್ಬೇಕು, ಅಷ್ಟು ಚೆನ್ನಾಗಿದೆ ಸಾರಿ ನೋಡಿ. ಎಲ್ಲ ಬ್ಯೂಟಿಫುಲ್ ಕಲರ್ಸ್ ನೋಡಿ, ಎಲ್ಲ ಎಕ್ಸಲೆಂಟ್ ನೋಡಿ, ಕಂಪ್ಲೀಟ್ ಡಿಫ್ರೆಂಟು, ಲೇಟೆಸ್ಟ್ ಆಗಿದೆ, ಬ್ಯೂಟಿಫುಲ್ ಆದ. ಬನ್ನಿ ಖರೀದಿ ಮಾಡಿ, ಸಖತ್ ಸಾರೀಸ್.
ಎಸ್,
ಬೆಲೆ 4000 ರುಪೀಸ್.
4000.
ಬೆಲೆ ಬಂದು 4000
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 4000 ರೂಪಾಯಿ ಬೆಲೆ ಉಳ್ಳ ಈ ಸೀರೆ ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ವೆರೈಟೀಸ್ ಇದಾಗಿರುತ್ತೆ.
ಮೇಡಮ್ರೆ.
ಹೇಳಿ ಸರ್.
ಮೇಡಮ್ ಹೊಸ ಡಿಸೈನ್ ಮೇಡಮ್. ಕಲರ್ ಯಾವ್ದು ಹಾಕ್ಲಿ ಮೇಡಮ್? ಇದು ಹಾಕ್ಬಿಲ್ಲ ಮೇಡಮ್, ಸಖತ್.
ನಿಮ್ಮ ಕೈಯಲ್ಲಿರೋದು ಚೆನ್ನಾಗೇ ಇದೆ, ಇದು ಚೆನ್ನಾಗೇ ಇದೆ.
ಯಾವ್ದು ನೀವು ಯಾವ್ದು ಹೇಳ್ರೆ ಅದನ್ನ ಹಾಕ್ತೀನಿ ನೋಡ್ರಿ, ಯಾವ್ದು ಹಾಕ್ಲಿ.
ಇದನ್ನೇ ಹಾಕಿ ಸರ್, ಇದು ನೋಡೋಕೆ ಚೆನ್ನಾಗಿದೆ ಅಲ್ಲ.
ಸಖತ್ ಸೀರೆ ಸೂಪರ್ ಮೇಡಮ್ ಇದು. ಬೆಲೆ ಮಾತ್ರ ಮೇಡಮ್ 5,000 ರಿಂದ 5,500 ಅಷ್ಟೇ.
5ರಿಂದ 5.5.
ಹೆಂಗದ್ ನೋಡ್ರಿ ಮೇಡಮ್ ಸಾರಿ.
ಸೂಪರ್ ಆಗಿದೆ ಮೇಡಮ್ ಸಾರಿ.
ಕಲರ್ಸ್ ಕಾಂಬಿನೇಷನ್ ಎಲ್ಲಿ ಸರ್ ತಗೊಂಬರ್ತಾರೆ, ಅಷ್ಟು ಚೆನ್ನಾಗಿದೆ.
ಮೇಡಮ್ ಎಲ್ಲ ಇದು ನಾನು ಓನಾಗಿ ಹೇಳಿ ಮಾಡಿಸೋಂಥ ವೆರೈಟೀಸ್ ಮೇಡಮ್ ಇದು.
ಓಕೆ,
ಸಖತ್ತಾಗಿದೆ ಸೀರೆ. ಕಲ್ಲರ್ಗಳು ನೋಡಿ ಮೇಡಮ್ ಹಾಗೆ ಹೆಂಗಿದೆ ಸಾರಿ ನೋಡಿ. ಒಂದೊಂದು ಕಲರು ಕೂಡ ಸೂಪರ್ ಆಗಿದೆ, ವೆರೈಟಿ ಆಗಿದೆ ನೋಡಿ. ನೋಡಿ ಎಲ್ಲ ಲೇಟೆಸ್ಟ್ ವೆರೈಟೀಸು, ಬನ್ನಿ ಖರೀದಿ ಮಾಡಿ. ಸೂಪರ್ ಸಾರೀಸು, ಕಂಪ್ಲೀಟ್ ಲೇಟೆಸ್ಟ್ ನೋಡಿ. ನೋಡಿ
ನೈಸ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಂದರೆ ಈ ಕಲೆಕ್ಷನ್ಸ್ನ ಒಂದು ಪರ್ಚೇಸ್ ಮಾಡ್ಕೊಳ್ಳಿ. The most beautiful and prettiest unique collections ಇದಾಗಿದೆ ವೆರೈಟಿ.
ಎಸ್ ಮೇಡಮ್, ಇದು ಸೆಲೆಬ್ರಿಟಿ ಸಾರಿ, ಮಿನಿ ಕಂಚಿನಲ್ಲಿ ಸೆಲೆಬ್ರಿಟಿ ಇದು.
ಎಸ್, ಓಕೆ ಓಕೆ ಓಕೆ, ಹಾಂ,
ಇದನ್ನ ಹೇಳ್ಕೊಡೋಣ ಮೇಡಮ್, ಯಾಕಂದರೆ ಕಸ್ಟಮರ್ ಮಿಸ್ಗೈಡ್ ಮಾಡಬಾರ್ದು.
ಓಕೆ,
ಮಿನಿ ಕಂಚಿನಲ್ಲಿ ಸೆಲೆಬ್ರಿಟಿ, ಬೆಲೆ ಬಂದು 6000 ರುಪೀಸು, 6000.
6000.
ಹೆಂಗಿದೆ ಸಾರಿ, ಕಲ್ಲರು ಕಾಂಬಿನೇಷನ್ನು ಡಿಸೈನು ನೋಡಿ. ಒಂದೊಂದು ಸಾರಿನೂ ಕೂಡ ಹೇಗಿದೆ ಅಂದರೆ ಮೇಡಮ್, ಅಂದರೆ ಸ್ವಲ್ಪ ಓಪನ್ ಮಾಡಿ ತೋರ್ಸೋಣ ಮೇಡಮ್, ಇದು ಹಂಗೆ ಹಾಕಿದ್ರೆ ಗೊತ್ತಾಗಲ್ಲ ನೋಡಿ. ನೋಡಿ ನೋಡಿ ನೋಡಿ, ಕಂಪ್ಲೀಟ್ ಲೇಟೆಸ್ಟು ಬ್ಯೂಟಿಫುಲ್ ಸಾರೀಸು, ಸಖತ್ತಾಗಿದೆ ಮೇಡಮ್.
ಎಸ್,
ವೆರೈಟಿನೇ ಲೇಟೆಸ್ಟ್ ನೋಡಿ. ನೋಡಿ ಎಲ್ಲ ಹೊಸ ಕಲರ್ಸ್ಗಳು. 6000 ರುಪೀಸ್ಗೆ ಮೇಡಮ್ ಅಂದರೆ ಎಷ್ಟು ವೃತ್ತಿಯ ಮೇಡಮ್, ಕಣ್ಣು ಮುಚ್ಕೊಂಡು ರಿಸೆಪ್ಷನ್ ಕೊಡ್ಬೋದು ಮೇಡಮ್, ಅಷ್ಟು ಚೆನ್ನಾಗಿದೆ ಸಾರಿ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸ್ನ ನಾನು ನಿಮಗೆ 6000 ರುಪೀಸ್ ರೇಂಜಲ್ಲಿ ಕೊಡ್ತಾ ಇದ್ದೀನಿ
ವಾವ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most prettiest and unique collections ಇದಾಗಿರುತ್ತೆ.
ಮೇಡಮ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 3000 ರೂಪಾಯಿಂದ ಸ್ಟಾರ್ಟ್ ಮಾಡಿ 6000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ.
Thank you so much sir.